ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಿಸಾನ್ ವಾಣಿಯಲ್ಲಿ ನೀವು ಕೇಳಲಿದ್ದೀರಿ ನೀರಿನ ಸಂರಕ್ಷಣೆ ಮತ್ತು ಮಹತ್ವ ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ್ ದಂಡು ಅವರೊಂದಿಗಿನ ಸಂದರ್ಶನ, ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಮತ್ತು ಪೇಟೆ ಧಾರಣೆ. ಹಾಗಾದರೆ ಮೊದಲಿಗೆ ಕೇಳೋಣ ನೀರಿನ ಸಂರಕ್ಷಣೆ ಮತ್ತು ಮಹತ್ವ ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ್ ದಂಡು ಅವರೊಂದಿಗಿನ ಸಂದರ್ಶನವನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ನಾವು ನೀರಿನ ಆಘಾತ ಸಮಸ್ಯೆಯನ್ನು ನೋಡ್ತಾ ಇದ್ದೀವಿ. ಅತಿವೃಷ್ಟಿ, ಅನಾವೃಷ್ಟಿ, ಹೀಗೆ ಸಕಲ ಸಮಸ್ಯೆಗಳು ಕೃಷಿ ಕ್ಷೇತ್ರದ ಮೇಲೆ ಗಂಭೀರ ಪರಿಣಾಮವನ್ನು ಬೀರ್ತಾ ಇದೆ. ಬಿದ್ದಂತಹ ಮಳೆ ನೀರನ್ನು ವೈಜ್ಞಾನಿಕವಾಗಿ ಯಾಕೆ ನಾವು ಸಂಗ್ರಹಣೆಗೆ ಒತ್ತು ಕೊಡುತ್ತಿಲ್ಲ? ಇತ್ತೀಚಿನ ದಿನಗಳಲ್ಲಿ ಮಳೆಯ ಪ್ರಮಾಣ ಆಗಿರ್ಬೋದು ಅಥವಾ ಬರ, ಈ ಕ್ಷಾಮ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನೀರು ಮತ್ತು ಮಣ್ಣಿನ ಒಂದು ಸಂರಕ್ಷಣೆ ಅಗತ್ಯ ಕ್ರಮಗಳಲ್ಲಿ ಒಂದಾಗಿದೆ. ಹೀಗಾಗಿ ನಮ್ಮ ರೈತ ಬಾಂಧವರಿಗೆ ಈ ನೀರಿನ ಮಹತ್ವ, ನೀರಿನ ಸಂರಕ್ಷಣೆ, ಯಾಕೆ ಈ ನೀರು ಮತ್ತು ಮಣ್ಣು ನಮ್ಮ ಕೃಷಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬಂಥ ಒಂದು ವಿಚಾರವನ್ನು ತಿಳಿಸ್ಕೊಂಡು ಹೋಗಲಿಕ್ಕೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ಮಣ್ಣು ಮತ್ತು ನೀರು ಸಂರಕ್ಷಣಾ ತಂತ್ರಜ್ಞರಾದಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ದಂಡು ಅವರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಮಾಡ್ಕೊಳ್ಳೋಣ. ದಂಡು ಸರ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ಹಾಗೇನೆ ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ ಸರ್, ಈಗ ನೀರಿನ ಒಂದು ಮಹತ್ವ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ರೈತ ಬಾಂಧವರಿಗೆ ತಿಳುವಳಿಕೆಯನ್ನು ಕೊಡ್ತೀವಿ, ಸಾರ್ವಜನಿಕರಿಗೆ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ನೀರಿನ ಮಹತ್ವ ತಮ್ಮ ವಿಚಾರದಲ್ಲಿ ಹೇಗಿದೆ?
ನೀರು ಅತ್ಯಂತ ಮಹತ್ವವಾದ ನೈಸರ್ಗಿಕ ಸಂಪನ್ಮೂಲ. ಮತ್ತು ನಾವು ಪಂಚಭೂತಗಳಲ್ಲಿ ಇದು ಒಂದು ವಸ್ತು ಅಂತ ನಾವು ಹೇಳ್ಬೋದು.
ಹ್ಮ್
ನೀರು, ಅಗ್ನಿ, ಭೂಮಿ, ವಾಯು ಮತ್ತು ಆಕಾಶ ಅಂತೇಳಿ ಪಂಚಭೂತಗಳಲ್ಲಿನೂ ನಾವು ಇದು ಒಂದು ವಸ್ತು ಅಂತ ನಿಸರ್ಗದಲ್ಲಿ ಹೇಳ್ಕೊಂತೀವಿ. ಪಂಚಭೂತಗಳು ಒಂದಕ್ಕೊಂದು ಅವಿಭಾನ ಸಂಬಂಧ ಹೊಂದಿದ್ದು ಅವುಗಳಲ್ಲಿ ನೀರು ಎಲ್ಲ ಜೀವ ಸಂಕುಲಕ್ಕೂ ಅತ್ಯಂತ ಅವಶ್ಯಕ ಒಂದು ವಸ್ತುವಾಗಿದೆ, ನೈಸರ್ಗಿಕ ವಸ್ತುವಾಗಿದೆ.
ಹ್ಮ್
ಇದನ್ನು ನಾವು ಭೂಮಿ ಮೇಲೆ ಬೇರೆ ಬೇರೆ ರೂಪದಲ್ಲಿ ನಾವು ಹಂಚಿಕೆ ಮೂಲಕ ನಾವು ನೋಡ್ತೀವಿ. ಅದು ಹೇಗಂತಂತಂದರೆ ಸುಮಾರು 97% ಭಾಗ ಸಮುದ್ರಗಳಲ್ಲಿ ನೀರು ನೋಡ್ತೀವಿ ಸರ್.
ಅಂದರೆ ಒಟ್ಟು ನೀರಿನ ಪ್ರಮಾಣ 97% ಸಾಗರ ಸಮುದ್ರದಲ್ಲಿ.
ಸಾಗರ ಸಮುದ್ರದಲ್ಲಿ ನೋಡ್ತೀವಿ.
ಹ್ಮ್
ಕೇವಲ 3% ಮಾತ್ರ ಸಿಹಿ ನೀರು ರೂಪದಲ್ಲಿ ನಾವು ನೋಡ್ತೀವಿ,
ಹ್ಮ್ ಹಾಂ ಹಾಂ ಅಂತಂದರೆ ಈಗ ಸಮುದ್ರದಲ್ಲಿನೇ ಅಗಾಧ ಪ್ರಮಾಣದ ನೀರು ಸಂಗ್ರಹ ಆಗಿದೆ. ನಮಗೆ ಲಭ್ಯವಾಗಿರುವಂಥ ನೀರು ಅಲ್ಪ ಪ್ರಮಾಣದ್ದು.
ಅಲ್ಪ ಪ್ರಮಾಣ. ಈ ಅಲ್ಪ ಪ್ರಮಾಣದಲ್ಲಿ ನಾವು ಕುಡಿಯೋಕ್ಕೆ, ಇಂಡಸ್ಟ್ರಿ, ಅಗ್ರಿಕಲ್ಚರ್ ಎಲ್ಲ ರೀತಿ ನಾವು ಬಳಸಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಅಲ್ಪ ಪರ್ಸೆಂಟನಲ್ಲಿ ನೋಡ್ರಿ, ಈ 3% ಸಿಹಿ ನೀರಿನಲ್ಲಿ ಶೇಕಡ ಇದನ್ನು ನಾವು 100 ಭಾಗಕ್ಕೆ ತಗೊಂಡಾಗ 30.1% ಭಾಗ ಅಂತರ್ಜಲ ರೂಪದಲ್ಲಿ ನೋಡ್ತೀವಿ ಸರ್.
ಹಾಂ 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 ಹ್ಮ್ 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 ಹ್ಮ್
68.7% ಭಾಗವು ಮಂಜುಗಡ್ಡೆ ಐಸ್ ರೂಪದಲ್ಲಿ ನೋಡ್ತೀವಿ.
ಹಾಂ,
ಅದೇ ರೀತಿ 0.3% ಭಾಗವು ಮೇಲ್ಮೈ ನೀರು ಅಂದರೆ ರನ್ ಆಫ್
ಅಂತ ಭೂಮಿಯ ಮೇಲ್ಗಡೆ ಇರುವಂಥದ್ದು. ಹ್ಮ್ ಹಾಂ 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 ಹಾಂ
ರೂಪದಲ್ಲಿ ನಾವು ನೋಡ್ತೀವಿ. ಇನ್ನು 0.9 ಭಾಗ ಇತರ ರೂಪದಲ್ಲಿ ನಾವು ನೋಡ್ತೀವಿ. ಇದು ಕೇವಲ 3% ನೀರಿನಲ್ಲೇ ಇರ್ತಕ್ಕಂಥ ಹಂಚಿಕೆ.
ಹ್ಮ್ ಹ್ಮ್ ಹೋ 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 ಹೋ
ಈ ಹಂಚಿಕೆಯಲ್ಲೇ ಮತ್ತೆ 0.3% ಏನು ಹರಿವಿದೆಲ್ಲ ಸರ್, ರನ್ ಆಫ್ ವಾಟ್ರು, ಆ ರನ್ ಆಫ್ ವಾಟರ್ನಲ್ಲೇ 87% ಸಮುದ್ರಕ್ಕೆ ಸೇರ್ತದೆ.
ಹ್ಞೂ
ಇಂದ ನದಿ ಸೇರಿ ನದಿಯಿಂದ ಸಮುದ್ರಕ್ಕೆ ಸೇರ್ತದೆ 87% ಅಷ್ಟು.
ಹೌದು. 3% ನೀರು ಇದ್ದಂಥದ್ದು ಅದು ಒಟ್ಟು 87% ಅದು ಅನಾವಶ್ಯಕವಾಗಿ ಸಮುದ್ರ ಸೇರ್ತಾ ಇದೆ ಹಳ್ಳದ ಮೂಲಕ.
ಸಮುದ್ರ ಹಳ್ಳ ಮೂಲಕ ಹಳ್ಳ ಮತ್ತು ನದಿ ಮೂಲಕ ಹರಿದು ಹೋಗ್ತದೆ.
ಹಾಂ ಹಾಂ ಅಂದರೆ ನೀರಿನ ಮಹತ್ವ ಬಹಳಷ್ಟಿದೆ.
ಎಸ್ ಸರ್,
ಬೀಳುವಂತಹ ಒಂದು ಅಥವಾ ಲಭ್ಯ ಇರುವಂತಹ ಕೇವಲ 3% ನೀರನ್ನು ನಾವು ಬಹಳಷ್ಟು ವಿವೇಚನೆಯಿಂದ ಸಂರಕ್ಷಣೆ ಮಾಡಿ ಬಳಸಬೇಕಾಗ್ತದೆ ಅಂಥದ್ದು ಮಾಹಿತಿ.
ಬಳಸ್ಬೇಕಾಗಿ. Yes sir.
ಹಾಂ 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 ಹಾಂ
ಅದೇ ರೀತಿ 2% ಅಷ್ಟು ನದಿಗಳ ಮೂಲಕ ಹರಿತದೆ ಸರ್.
ಹಾಂ ಅಂದರೆ ನೀರು ಮೂರರಲ್ಲಿ.
ಹಾಂ, ಮೂರರಲ್ಲಿ 11% ಜೌಗು ಪ್ರದೇಶದಲ್ಲಿ ಅಲ್ಲಲ್ಲಿ ತಗ್ಗು ಪ್ರದೇಶ ಏನಿರ್ತಾವಲ್ಲ ಅಲ್ಲಲ್ಲಿ ನಿಂತಿರ್ತದೆ.
ಹ್ಞೂ ಹೌದು. ಹಾಂ,
ಇದು 0.3%ನಲ್ಲಿರ್ತಕ್ಕಂಥ ಸಿಹಿ ನೀರಿನ ಹಂಚಿಕೆ.
ಹಂಚಿಕೆ. ಹಾಂ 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 ಹೌದು ಸರ್, ಭಾಳಷ್ಟು ವಿಚಾರವನ್ನು ಹೇಳಿದ್ರಿ. ನೋಡಿ, ನಾವು ಅನಾವಶ್ಯಕವಾಗಿ ಬೇಕಾಬಿಟ್ಟಿಯಾಗಿ ಕೃಷಿಯಲ್ಲಾಗಿರ್ಬೋದು ಅಥವಾ ನಮ್ಮ ಗೃಹ ಬಳಕೆಯಾಗಿರ್ಬೋದು, ಇನ್ಯಾವುದೇ ಕೆಲಸಕ್ಕೆ ನಾವು ನೀರನ್ನು ವಿವೇಚನಾರಹಿತವಾಗಿ ನಾವು ಬಳಕೆ ಮಾಡ್ತೀವಿ.
Yes sir,
ನಾವು ಈ ಥರದ ಅಂಶಗಳನ್ನು ನಾವು ಗಮನದಲ್ಲಿಟ್ಟು ನೋಡಿದಾಗ ಇದರ ಮಹತ್ವ ನಮಗೆ ಅರಿವಾಗ್ತದೆ. ಜೊತೆಗೆ ಈಗ ನೀರಿನ ಅಗತ್ಯತೆ ಪ್ರತಿ ವ್ಯಕ್ತಿಗೆ ನಾವು ನೋಡ್ತೀವಿ, ಪ್ರತಿಯೊಂದು ನಮ್ಮ ದಿನಚರಿಗೆ ಬೇಕಾಗ್ತದೆ.
yes yes sir.
ನಮ್ಮ ಸ್ನಾನಕ್ಕೆ, ಅಡಿಗೆಗೆ, ಬಟ್ಟೆಗೆ, ನಮ್ಮ ಬೇಕಾದ ಇನ್ನಿತರ ದೈನಂದಿನ ಚಟುವಟಿಕೆಗಳ ನೀರು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು. ಇದರ ಅಗತ್ಯತೆ ತಾವೊಬ್ಬ ವಿಜ್ಞಾನಿಗಳಾಗಿ ಎಷ್ಟು ಬೇಕಾಗ್ತದೆ?
ಹೌದು, ಇದು 2001ರಲ್ಲಿ ವಾರ್ಷಿಕವಾಗಿ ಸರಾಸರಿ ಒಬ್ಬ ವ್ಯಕ್ತಿಗೆ 2001ರಲ್ಲಿ 1816 ಘನ ಮೀಟ್ರಷ್ಟು ಸಿಗ್ತಿತ್ತು.
ಹ್ಮ್ ಹಾಂ, 1618 ಘನ, 1816 ಘನ ಮೀಟರು
1816 ಘನ ಮೀಟ್ರಷ್ಟು ಒಬ್ಬ ವ್ಯಕ್ತಿಗೆ ವಾರ್ಷಿಕವಾಗಿ ಸಿಗ್ತಿತ್ತು.
ವರ್ಷಕ್ಕೆ.
ಹಾಂ, ಅದೇ ರೀತಿ 2011ರಲ್ಲಿ 1545 ಘನ ಮೀಟ್ರಷ್ಟು ಕಡಿಮೆ ಆಯಿತು.
ಹಾಂ ಹಾಂ, ಕಡಿಮೆ ಆಯಿತು. ಹಾಂ, ಕಡಿಮೆ ಆಗ್ತಾ ಬಂತು.
ನೋಡ್ರಿ, ಕಡಿಮೆ ಆಗ್ತಾ ಬಂತು. ಮತ್ತು 2021 1486 ಘನ ಮೀಟ್ರು ಕಡಿಮೆ ಆಯಿತು.
ಹಾಂ, ಮತ್ತೆ ಕಡಿಮೆ ಆಯಿತು. ಹೌದು.
ಮತ್ತು ಮುಂದೆ ಫೋರ್ಕ್ಯಾಸ್ಟಿಂಗ್ ಅಂದರೆ ಮುಂದಿನ ದಿನಗಳಲ್ಲಿ 2031 ಇನ್ನು 4-5 ವರ್ಷಕ್ಕೆ ಖಾಲಿ 1367 ಘನ ಮೀಟ್ರಷ್ಟೇ ನೀರು ಸಿಗ್ತದೆ.
ಹಾಂ, ನೋಡಿ, ಬರುಬರುತ್ತಾ ದಿನಗಳು ಕಳೆದಂತೆ ನೀರಿನ ಅಗತ್ಯತೆ ನಮಗೆ ಸಿಗುವಂಥ ಲಭ್ಯತೆ ಪ್ರಮಾಣ ಕಡಿಮೆ ಆಗ್ತಿದೆ.
ಕಡಿಮೆ ಆಗ್ತದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ನೀರು ಕಡಿಮೆ ಸಿಗ್ತಾ ಇದೆ.
ಹೌದು. ಹಾಂ ಹಾಂ ಹಾಂ, ಅದಕ್ಕೆ ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ನೀರಿನ ಮೀಟರ್ಗಳಲ್ಲಿ ನೋಡ್ತಾ ಇದ್ದೀವಿ, ಲೀಟರ್ಗಳಲ್ಲಿ ನೋಡ್ತಾ ಇದ್ದೀವಿ, ಬಾಟಲ್ಗಳಲ್ಲಿ ನೋಡ್ತಾ ಇದ್ದೀವಿ. ಅಂತಂದರೆ ಅದರ ಲಭ್ಯತೆ ಜೊತೆಗೆ ಮುಖ್ಯವಾಗಿ ಸಿಹಿ ನೀರಿನ ಲಭ್ಯತೆ ಭಾಳಷ್ಟು ಕಡಿಮೆ ಇದೆ ಅಂತ ತಾವು ವೈಜ್ಞಾನಿಕವಾಗಿ ಮಾಹಿತಿಯನ್ನು ಮಾಡಿಕೊಟ್ರಿ.
Yes sir, yes sir, yes sir.
ಜೊತೆಗೆ ಈಗ ನೀರಿನ ಪುನಶ್ಚೇತನದ ಅವಶ್ಯಕತೆ ಬಹಳ ಇದೆ.
ಹೌದು ಸರ್,
ಯಾಕಂತಂದರೆ ಈಗ ಹಳ್ಳ ಕೊಳ್ಳ ನೇರವಾಗಿ ನಾವು ನೀರನ್ನು ಬಳಕೆ ಮಾಡಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಇದು ಹೇಗೆ ಪುನಶ್ಚೇತನ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಥವಾ ತಜ್ಞರಾಗಿ?
ಸಾಧ್ಯತೆ ಇದೆ ಸರ್.
ಹ್ಞೂ
ಈಗ ಮಳೆ ಬರ್ತದ, ಮಳೆ ಬಂದಾಗ ಇಮಿಡಿಯೇಟ್ಲಿ ಭೂಮಿ ಮೇಲೆ ಭೂಮಿ ಎಷ್ಟು ಬೇಕೋ ಅದಕ್ಕೆ ಅಷ್ಟು ನೀರು ತೊಗೊತದೆ.
ಹ್ಞೂ
ಹೆಚ್ಚಾಗಿದ್ದ ನೀರು ರನ್ ಆಫ್ ಮೂಲಕ ತಗ್ಗು ಪ್ರದೇಶದಲ್ಲಿ ಸೇರ್ತದೆ, ತಗ್ಗು ಅಥವಾ ಹಳ್ಳದಲ್ಲಿ ಸೇರ್ತದೆ.
ಹರಿತದೆ. ಹಾಂ. ಹ್ಞೂ
ಆ ಹಳ್ಳದಲ್ಲಿ ಸೇರಿ ದೊಡ್ಡ ಹಳ್ಳ ಅಂತ ಸೇರಿ ಮತ್ತು ನದಿಗಳಲ್ಲಿ ಸೇರಿ ಜಲಾಶಯಗಳಲ್ಲಿ ಸೇರ್ತದೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸರ್, ಈ ನೀರು ಜೊತೆ ಬರೀ ನೀರಷ್ಟೇ ಹರಿಯಲ್ಲ, ಅದ್ರ ಜೊತೆಗೆ ಮಣ್ಣನ್ನು ಕೊಚ್ಕೊಂಡು ಹೋಗ್ತದೆ.
ಹೌದು. ಸೂಕ್ಷ್ಮಾಣು ಮೇಲ್ಪದರು.
ಆ ಮಣ್ಣಿನ ಮೇಲ್ಪದರು ಅತ್ಯಂತ ಫರ್ಟಿಲಿಟಿ ಇರ್ತಕ್ಕಂಥ ಮಣ್ಣು, ಮೇಲ್ಮೈ ಮಣ್ಣು ಆ ನೀರು ಜೊತೆ ಹರ್ಕೊಂಡು ಹೋಗ್ತದೆ.
ಹ್ಞೂ
ಅದಕ್ಕೆ ನಾವು ಸೆಡಿಮೆಂಟ್ ಅಂತ ಕರಿತೀವಿ.
ಹೋ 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 ಹೌದು.
ಆ ಸೆಡಿಮೆಂಟನ್ನು ನೀರಿನ ಜೊತೆ ಸೇರಿ ಜಲಾಶಯಗಳಲ್ಲಿ ಸೇರ್ತದೆ.
ಅಂದರೆ ಇದನ್ನು ನಾವು ಭೂಸವಕಳಿ ಅಂತಲೂ ಕೂಡ ಕರೀತಾರೆ ನಾವು.
Yes sir, correct sir.
ಹ್ಞೂ ಹಾಂ
Sediment ಮೂಲಕ ಜಲಾಶಯಗಳಲ್ಲಿ ಸೇರಿ ಇವತ್ತು ನಮ್ಮ ರಾಜ್ಯದಲ್ಲೇ ನದಿ ಮತ್ತು ಜಲಾಶಯಗಳಲ್ಲಿ ಮತ್ತು ಕೆರೆಗಳಲ್ಲಿ ಒಟ್ಟು 3475 TMC ರಷ್ಟು ಶೇಖರಣೆ ಸಾಮರ್ಥ್ಯ ಹೊಂದಿದೆ ನಮ್ಮ ಕರ್ನಾಟಕದಲ್ಲಿ.
ಹಾಂ ಹ್ಞೂ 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 ಹ್ಞೂ
ನದಿ, ಜಲಾಶಯ ಮತ್ತು ಕೆರೆಗಳಲ್ಲಿ ಹೂಳು ತುಂಬಿಕೊಂಡಿರುವುದರಿಂದ ಕೇವಲ 1703 TMC ಅಂದರೆ 49% ಮಾತ್ರ ನೀರಿನ ಸಂಗ್ರಹಣೆ ಆಗ್ತಾ ಇದೆ.
ಆಗ್ತಾ ಇದೆ. ಹಾಂ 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 ಹಾಂ
ಉಳಿದಿದ್ದು 51% ಅಂದರೆ 1772 TMC ಅಷ್ಟು ನಮಗೆ ಕಣ್ಣಿಗೆ ಕಾಣ್ತದ ನೀರು ಹಳ್ಳದ ಮತ್ತು ನದಿಗಳ ಮೂಲಕ ಸಮುದ್ರ ಸೇರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂತಂದರೆ ಪ್ರತಿ ಹಳ್ಳಿಯಲ್ಲಿ, ಕೆರೆಗಳಲ್ಲಿ ಮತ್ತು ಜಲಾಶಯಗಳಲ್ಲಿ ಹೂಳು ತುಂಬಿದೆ. ಹೂಳು ತುಂಬಿದರಿಂದ ಆ ನೀರು ಶೇಖರಣೆ ಎಷ್ಟು ಕೆಪಾಸಿಟಿ ಬೇಕೋ ಅಷ್ಟು ಆಗ್ತಾ ಇಲ್ಲ. ಹಂಗಾಗಿ ಅದೇನಾಗ್ತದೆ, ಹರ್ಕೊಂಡು ಸಮುದ್ರ ಸೇರ್ತದೆ. ಆ ಮಣ್ಣು ಫಲವತ್ತತೆ ಮಣ್ಣು ಹರ್ಕೊಂಡು ಹೋಗೋದ್ರಿಂದ ಅಲ್ಲಿ ಈಲ್ಡ್ನು ಕಡಿಮೆ ಆಗ್ತದೆ, ಇಳುವರಿ ಕಡಿಮೆ ಆಗ್ತದೆ, ನಾಶ ಆಗ್ತದೆ,
ಇಳುವರಿ ಕಡಿಮೆ ಆಗ್ತದೆ. ಹೌದು ಹೌದು ಹೌದು, ಫಲವತ್ತತೆ ನಾಶ ಆಗ್ತದೆ. ಜೊತೆಗೆ ಇಲ್ಲಿ ಸಂಗ್ರಹಣಾ ಸಾಮರ್ಥ್ಯ ನದಿಗಳದ್ದು, ಡ್ಯಾಮ್ಗಳದ್ದು ಅದನ್ನು ಕೂಡ ಕಡಿಮೆ ಆಗ್ತದೆ.
ಕಡಿಮೆ ಆಗ್ತದೆ.
ಹಾಂ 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 ಹಾಂ
ನಾವು ಆಕಸ್ಮಿಕ ಏನನ್ನ ಇದನ್ನ ಕಡಿಮೆ ಮಾಡ್ಬೇಕಂತಂದ್ರೆ ಪ್ರತಿ ವರ್ಷ ನಾವು ಕೆರೆಗಳಲ್ಲಿ, ವಿಲೇಜ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಕೆರೆಗಳಲ್ಲಿ ಹೂಳು ತೆಗಿಬೇಕು, ಡಿಸೆಲ್ಟಿಂಗ್
ತೆಗಿಬೇಕು. ಅಂದರೆ ನಮ್ಮ ಬದುಗಳನ್ನು ಸೂಕ್ಷ್ಮವಾಗಿ ನಿರ್ವಹಣೆ ಮಾಡಬೇಕು, ಕೊಚ್ಚಿಕೊಂಡು ಹೋಗದಾಗ ನಾವು ಕ್ರಮಗಳನ್ನು ಅನುಸರಿಸಬೇಕು.
ಮಾಡಬೇಕು. ಅದೇ ರೀತಿ ಜಲಾಶಯಗಳಲ್ಲಿನೂ ಹೂಳು ತೆಗೆಯೋದ್ರಿಂದ ನಾವು ಎಷ್ಟೋ ನೀರನ್ನು ನಾವು ಹಿಡಿದಿಟ್ಕೋಬೋದು ಮತ್ತು ನಾವು ಸಾಕಷ್ಟು ಪ್ರದೇಶಕ್ಕೆ ನಾವು ನೀರಾವರಿ ಕೊಡ್ಬೋದು. ನೀರನ್ನು ನಾವು ಹೆಚ್ಚು.
ಅಂದರೆ ನೀರನ್ನು ಮುಂದೆ ಹರಿಯುವುದನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು ಅನ್ನೋದು ತಮ್ಮ ವಿಚಾರ.
ಎಸ್ ಸರ್,
ಜಾಸ್ತಿ ಪ್ರಮಾಣದಲ್ಲಿ ಅದು ಇಂಗಬೇಕು.
ಹಿಂಗಬೇಕು.
ಹ್ಞೂ ಹ್ಞೂ ಹ್ಞೂ
ಹಿಂಗದ್ರಿಂದ ಏನಾಗ್ತದೆ ಅಂದ್ರೆ ಮತ್ತೆ ಅದು ಅಂತರ್ಜಲದಲ್ಲಿ ಸೇರ್ತದೆ. ನಾವು ಬೋರ್ವೆಲ್ ಹಾಕಿದಾಗ ನೀರು ಈಸಿಯಾಗಿ ಸಿಗ್ತದೆ. ಬಟ್ ರೈತರು ಏನು ಅನ್ಕೊಂತಾರೆ, ನೀರು ಅಂತರ್ಜಲ ಸೇರ್ತದ ಅಂದ್ರೆ ಜಲತಾಯಿ, ನೀರಿನ ತಾಯಿ, ಭೂತಾಯಿ ನೀರು ನನಗೆ ಸಿಗ್ತಾ ಇಲ್ಲ, ನನ್ನ ದುರದೃಷ್ಟ, ಶಾಪ ಹಾಕಿದಂತ.
ಹಾಂ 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 ಭೂತಾಯಿ ನೀರು, ಗಂಗೆ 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 ನಮಗೆ ಶಾಪ ಹಾಕಿದ್ದಾಳೆ. ಹೌದು
ನೀರು, ಮಳೆ ನೀರನ್ನು ನಾವು ಸಂಗ್ರಹಣೆ ಮಾಡಿದಾಗ ಮಾತ್ರ ಜಲ ಭೂಮಿ ಸೇರ್ತದ. ಆ ಭೂಮಿ ಸೇರಿದು ಅಲ್ಲಿ ಶೇಖರಣೆ ಆಗಿರ್ತದೆ. ಅದೇ ನೀರನ್ನು ನಾವು ಬೋರ್ವೆಲ್ ಹಾಕಿದಾಗ ಹೊರಗೆ ತೆಗಿತೀವಿ.
ಹೌದು, ಅದು ವಾಸ್ತವ ಸತ್ಯ. ಇತ್ತೀಚೆಗೆ ನಮ್ಮ ರೈತ ಬಾಂಧವರಿಗೆ ಗೊತ್ತಾಗ್ತಾ ಇದೆ. ಅಂದರೆ ಮಳೆ ನೀರಿನ ಒಂದು ಪ್ರಮಾಣ ಕಡಿಮೆ ಆಗ್ತಾ ಇದೆ, ಅಂತರ್ಜಲದಲ್ಲಿ ನೀರಿಲ್ಲ, ಮಳೆ ಬೀಳ್ತಾ ಇಲ್ಲ ಅನ್ನೋದು ಒಂದು ಇತ್ತೀಚೆಗೆ ಸ್ವಲ್ಪ ತಿಳುವಳಿಕೆ ಬರ್ತಾ ಇದೆ.
ಎಸ್, ಇತ್ತೀಚೆಗೆ ಗೊತ್ತಾಗ್ತಾ ಇದೆ ಸರ್. ಹೌದು ಹೌದು ಸರ್,
ಹೌದು, ಅವಾಗ ಏನಾಗ್ತಾ ಇದ್ರು ನೋಡ್ರಿ, ಗಂಗಾ ಜಲ ಒಲಿಬೇಕಪ್ಪ ಅಂದ್ರೆ ಪುಣ್ಯ ಮಾಡಿರ್ಬೇಕು, ನಮ್ಮ ಹೊಲದಲ್ಲಿ ಏನು ಬೀಳಲಿಲ್ಲ, 5 ಬೋರ್ ಹಾಕ್ಸಿದ್ವಿ, 10 ಬೋರ್ ಹಾಕ್ಸಿದ್ವಿ, ನಮಗೆ ನೀರು ಸಿಗಲಿಲ್ಲ ಅನ್ನೋಂಥದ್ದು ಒಂದು ಭಾವನೆ ರೈತ ಬಾಂಧವರಲ್ಲಿ ಇತ್ತು.
ಮೊದಲು ಮೊದಲು ಅಂತಿದ್ದಾರೆ ಸರ್, ಸಿಗಲಿಲ್ಲ.
ಮೂಲ ತಾವು ಹೇಳಿದಾಗ ಇವೆಲ್ಲ ಕಾರಣಗಳು ಇದ್ದಾವೆ ಅಂತ ಹೇಳ್ಬಿಟ್ಟು.
ಇದಾವೆ
ಹ್ಞೂ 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 ಜೊತೆಗೆ ಈಗ ತಾವು ಹೇಳಿದ ಹಾಗೆ ಹೊಸ ಜಲಮೂಲಗಳು ಏನಾರು ರೈತ ಬಾಂಧವರಿಗೆ ಅಥವಾ ಅವು ಲಭ್ಯತೆ ಇದಾವೆ ಹೇಗೆ ಹೊಸ ಜಲಮೂಲಗಳು?
ಹೊಸ ಜಲಮೂಲಗಳು ಲಭ್ಯತೆ ಇದಾವೆ ಸರ್.
ಹ್ಞೂ
ಮತ್ತು ನಾವು ಮಾಡ್ಕೋಬೋದು, ಸಣ್ಣ ಸಣ್ಣ ಮಟ್ಟದಲ್ಲಿ ನಾವು ಮಾಡ್ಕೋಬೋದು.
ಹಾಂ
ಹೇಗೆ ಮಾಡ್ಕೋಬೋದು ಅಂತಂದರೆ, ಫಾರ್ ಎಕ್ಸಾಂಪಲ್ ಸರ್, ಈಗೆಲ್ಲ ಕೃಷಿ ಇಲಾಖೆಯಿಂದ ಫಾರ್ಮ್ ಪಾಂಡ್ ಬಂತ ಕೊಡ್ತಾರೆ.
ಹೌದು ಹೌದು ಹೌದು,
ಅವರೇ ಸರ್ಕಾರದವರೇ ಫೆಸಿಲಿಟಿ ಎಲ್ಲ ಕೊಟ್ಟು ಅವರೇ ಸಬ್ಸಿಡಿ, ಕೃಷಿ ಹೊಂಡ ಅವರೇ ಮಾಡಿಕೊಡ್ತಾರೆ.
ಕೃಷಿ ಹೊಂಡ. ಹ್ಞೂ
ಅದನ್ನು ನಾವು ಮಾಡೋದ್ರಿಂದ ನಾವು ಎಷ್ಟೋ ನೀರನ್ನು ನಾವು ಸಂಗ್ರಹಣೆ ಮಾಡ್ಕೋಬೋದು. ಮತ್ತು ಹಳ್ಳ ಇರ್ತದೆ, ಹಳ್ಳದ ಮೂಲಕ ಸುಮ್ಮನೆ ನೀರು ಹರ್ಕೊಂಡು ಹೋಗ್ತದೆ, ನೀರು ಜೊತೆಗೆ ಮಣ್ಣನ್ನು ಹರ್ಕೊಂಡು ಹೋಗ್ತದೆ.
ಹ್ಞೂ
ನಾವು ಚೆಕ್ ಡ್ಯಾಮ್ ಮಾಡೋದ್ರಿಂದ ನೀರನ್ನ ನಾವು ಅಲ್ಲೇ ಸ್ಟಾಪ್ ಮಾಡ್ಕೋಬೋದು.
ಹೌದು. ಹ್ಞೂ
ಆ ನಮ್ಮಲ್ಲಿ ಬಿದ್ದಿರ್ತಕ್ಕಂಥ ಮಳೆ ನೀರು ನಮ್ಮ ಜಮೀನಿನಲ್ಲಿ ನಾವು ಸಂಗ್ರಹಣೆ ಮಾಡ್ಕೋಬೋದು,
ಸಾಧ್ಯವಾದಷ್ಟು ಅದು ಬಹಳಷ್ಟು ಸಮಯದವರೆಗೆ ಇಂಗಿ ನಂತರ ಅದು ಹೆಚ್ಚಾದದ್ದನ್ನು ಹೊರ ಹಾಕುವಂಥದ್ದು ವ್ಯವಸ್ಥೆ.
ಹೊರ ಹಾಕ್ಬೋದು. ಮತ್ತು ಅದೇ ರೀತಿ ನಾವು ಆ ಹಳ್ಳದ ಮೂಲಕ ಬರ್ತಕ್ಕಂಥ ನೀರು ನಾವು ಬೋರ್ವೆಲ್ಗೆ ರೀಚಾರ್ಜ್ ಪಿಟ್ಟು ಮೂಲಕನೂ ಅಲ್ಲಿ ನೀರನ್ನ ನಾವು ಡೈವರ್ಷನ್ ಮಾಡೋದ್ರಿಂದ ಆ ಬೋರ್ವೆಲ್ನಲ್ಲಿ ಸೇರಿ ಮುಂದೊಂದು ದಿನ ನಾವು ಅದು ಮತ್ತೆ ರೀಚಾರ್ಜ್ ಆಗೋಕ್ಕೆ ಸಾಧ್ಯವಾಗ್ತದೆ.
ಹ್ಞೂ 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 ಹ್ಞೂ
ಇಲ್ಲೇ ನಮ್ಮ ವಿಶ್ವವಿದ್ಯಾಲಯದಲ್ಲೇ ಮತ್ತು ಅಲ್ಲಿನೂ ಮಾಡಿದರು ಗ್ರೌಂಡ್ ವಾಟರ್ ರೀಚಾರ್ಜ್ ಟೆಕ್ನಿಕ್ಸ್ ಅಂತೇಳಿ.
ಹೌದು.
ಅದ್ರ ಮೂಲಕ ಸಾಕಷ್ಟು RKVನಲ್ಲಿ ಇದೆಲ್ಲ ಸ್ಕೀಮನಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಯಶಸ್ವಿನೂ ಆಗಿದ್ದಾವೆ.
ಹಾಂ
ಗ್ರೌಂಡ್ ವಾಟರ್ ರೀಚಾರ್ಜ್ ಟೆಕ್ನಿಕ್ಸ್ನು ಯಶಸ್ವಿ ಆಗಿದೆ ಸರ್.
ಹಾಂ ಅಂತಂದರೆ ತಾವು ಹೇಳೋ ಪ್ರಕಾರ ಈ ತಾವು ಕೃಷಿ ಹೊಂಡಗಳಾಯಿತು, ಅಲ್ಲಲ್ಲಿ ತಗ್ಗುಗಳನ್ನು ಮಾಡುವಂಥದ್ದು, ಚೆಕ್ ಡ್ಯಾಮ್ಗಳನ್ನು, ಒಳಗಟ್ಟೆಗಳನ್ನು, ರೀಚಾರ್ಜ್ ಪಿಟ್ಗಳನ್ನು.
ಚೆಕ್ ಆಗಲಿ, ರೀಚಾರ್ಜ್ ಪಿಟ್ಸು, ನಾಲಬಂಡು, ಪರ್ಕ್ಯುಲೇಷನ್ ಟ್ಯಾಂಕ್ಸು ಇವೆಲ್ಲ ಮಾಡೋದ್ರಿಂದ ನಾವು ನೀರನ್ನ ಉಳಿತಾಯ
ಹೌದು. ಹ್ಞೂ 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 ಅಂದರೆ ಜಲನಯನ ಪ್ರದೇಶಗಳು ಸೃಷ್ಟಿಯಾಗ್ತವೆ.
ಸೃಷ್ಟಿ ಆಗ್ತವೆ. ಎಸ್ ಸರ್, ಹೊಸ ಹೊಸ ಜಲನಯನ ಪ್ರದೇಶಗಳನ್ನು ನಾವು ಸೃಷ್ಟಿ ಮಾಡ್ಬೋದು.
ಹ್ಞೂ ಹಾಂ ಹಾಂ ಸೃಷ್ಟಿಯಾಗೋದ್ರಿಂದ ಅದು ನೀರಿನ ಒಂದು ಸಂಗ್ರಹಣಾ ಸಾಮರ್ಥ್ಯ ಹೆಚ್ಚಾಗ್ತದೆ, ಅಂತರ್ಜಲ ಮರುಪೂರಣ ಆಗ್ತದೆ. ಹಾಗೆಯೇ ಜೀವ ವೈವಿಧ್ಯಕ್ಕೆ ಇದು ಏನಾದರೂ ಸರಪಳಿಗೆ ಇದು ಸಹಾಯ ಆಗ್ತದೇನೋ ವಾತಾವರಣಕ್ಕೆ.
ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್.
ನೋಡ್ರಿ, ತಾವು ಹೇಳಿದಾಗೆ ಪ್ರಾರಂಭದಲ್ಲಿ ಸಕಲ ಜೀವಿಗಳಿಗೆ ನೀರೇ ಮೂಲಾಧಾರ.
ಹೌದು ಸರ್,
ನೀರು ಒಂದು ತಪ್ಪತ್ತು ನಾವು ಊಟ ಇರಲಿಲ್ಲದ್ರೂ ಕೂಡ ನಾವು ಜೀವನವನ್ನು ನಡೆಸ್ಬೋದು, ಬದುಕನ್ನು, ನಿದ್ದೆಯನ್ನು ಮಾಡ್ಬೋದು.
ಎಸ್,
ನೀರು ನಮಗೆ ಅದು ಹಾಗಲ್ಲ, ನಮಗೆ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ನಮಗೆ ನೀರಿನ ದಾಹ ಹೆಚ್ಚಾಗ್ತದೆ.
ಹೌದು ಸರ್, ಕುಡಿಯೋಕ್ಕಾಗಲ್ಲ, ಸಿಹಿ ನೀರೇ ಬೇಕು.
ನಾವು ಉಪ್ಪು ನೀರು ಅಂತೂ ಕುಡಿಯೋಕೆ ಆಗೋದಿಲ್ಲ, ಸಿಹಿ ನೀರೇ ಬೇಕು ನಮಗೆ ಅಂತ ಹೇಳಿದಾಗೆ ಇದು ಕೇವಲ 3ರಷ್ಟು ಸಿಹಿ ನೀರು ನಮಗೆ ಲಭ್ಯ ಆಗ್ತಾ ಇದೆ. ಅದು ಅಲ್ಲಲ್ಲಲ್ಲಲ್ಲಿ ಹರಿದು ಹಂಚೋಗಿದೆ ಇದು.
ಹಂಚೋಗಿದೆ.
ಹಾಂ ಹಾಂ ಹಾಂ. ನಂತರ ಈಗ ಮಳೆ ಹಂಚಿಕೆ, ಈಗ ನಮ್ಮ ರಾಯಚೂರು ಜಿಲ್ಲೆಗೆ ಬಂದರೆ ಕಡಿಮೆ ಮಳೆ ಹಂಚಿಕೆ, ಈ ಕಡೆ ನಾವು ಉತ್ತರ ಕನ್ನಡ ದಕ್ಷಿಣ ಕನ್ನಡಕ್ಕೆ ಹೋದಂಗೆಲ್ಲ ಅದು ಮಳೆ ಹಂಚಿಕೆ ಸ್ವಲ್ಪ ಜಾಸ್ತಿ ಇದೆ. ಜೊತೆ ಚಿತ್ರದುರ್ಗ ಕಡೆ ಹೋದಾಗ ಮತ್ತೆ ನೀರಿನ ಹಂಚಿಕೆ ಮಳೆಯ ಪ್ರಮಾಣ ಮತ್ತೆ ಕಡಿಮೆ ಇದೆ. ಇದು ಹೇಗೆ ಇದು ಹಂಚಿಕೆ ಆಗ್ತದೆ ಅಂತ ಹೇಳ್ತೀರಿ?
ಇದು ನಾವು ಒಂದು ಕ್ಲೈಮೇಟ್ ಅಂತ ಹೇಳ್ಬೋದು, ಇನ್ನು ಭೌಗೋಳಿಕವಾಗಿಯೂ ನಾವು ಹೇಳ್ಬೋದು.
ಹ್ಞೂ
ಅಂದರೆ ಒಂದು ಪ್ರದೇಶ ಎತ್ತರವಾಗಿತ್ತಪ್ಪ ಅಂದರೆ ಎಲಿವೇಶನ್ ಅಂತ ಕರಿತೀವಿ ಸರ್, ಎಲಿವೇಶನ್ ಅಂತ ಕರಿತೀವಿ, ಆಲ್ಟಿಟ್ಯೂಡ್ ಅಂತ.
ಹಾಂ
ಆ ಪ್ರದೇಶ ಎತ್ತರ ಪ್ರದೇಶ ಇತ್ತಪ್ಪ ಅಂದ್ರೆ ಅಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಆಫ್ the ಮಳೆ ಹೆಚ್ಚಾಗ್ತದೆ.
ಹೌದು, ಮಳೆ. ಹಾಂ,
ಫಾರ್ ಎಕ್ಸಾಂಪಲು ರಾಯಚೂರಿನಲ್ಲಿ 650 mm ಸರಾಸರಿ ಮಳೆ ವಾರ್ಷಿಕ.
ವಾರ್ಷಿಕ. ಹ್ಞೂ
ಇಲ್ಲಿ ಇರ್ತಕ್ಕಂಥ ಎಲಿವೇಶನ್ ಎಷ್ಟಿದೆ ಅಂದ್ರೆ 450 ಮೀಟರ್ ಇದೆ.
ಹ್ಞೂ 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 ಹ್ಞೂ
ಸಮುದ್ರ ಮಟ್ಟದಿಂದ ಎತ್ತರ ಪ್ರದೇಶ ಇರ್ತಕ್ಕಂಥದ್ದು 450 ಮೀಟರ್.
ಹೌದು.
ಬೀದರು 600ರಿಂದ 750 ತನ ಎಲಿವೇಶನ್ ಇದೆ, ಅಷ್ಟು ಅಲ್ಟಿಟ್ಯೂಡ್ನಷ್ಟು ಎತ್ತರದಲ್ಲಿದೆ.
ಹ್ಞೂ ಹೌದು.
ಅಲ್ಲಿ ನಾವು 800 mm ಹೆಚ್ಚು ಮಳೆ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ಅಲ್ಲಿ
ಅಂದರೆ ಸಮುದ್ರ ಮಟ್ಟದಿಂದ ಹೆಚ್ಚಿರುವಂಥ ಪ್ರದೇಶಗಳಲ್ಲಿ ನೀರಿನ ಒಂದು ಪ್ರಮಾಣ, ಬೀಳುವಂಥ ಪ್ರಮಾಣ ಹೆಚ್ಚಿರ್ತದೆ.
ಹೆಚ್ಚಿರ್ತದೆ,
ಸಮುದ್ರ ಮಟ್ಟಕ್ಕಿಂತ ಕೆಳಗಿರುವಂಥ ಪ್ರದೇಶಗಳಲ್ಲಿ ಇದು ಕಡಿಮೆ ಆಗ್ತದೆ.
ಕಡಿಮೆ ಆಗ್ತಾ ಹೋಗ್ತದೆ. ಇದೇ ನೋಡ್ರಿ, ಬಳ್ಳಾರಿನಲ್ಲಿ 350 ಎಲಿವೇಶನ್ ಇದೆ, ಅಲ್ಲಿ 600ಗಿಂತ ಕಡಿಮೆ ಮಳೆ ಆಗ್ತಾ ಇದೆ.
ಹ್ಞೂ ಹ್ಞೂ ಹೌದು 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 ಹೌದು
ಅದೇ ಮತ್ತು ನಾವು ಊಟಿ ಅಂತ ಕರಿತೀವಿ, ಅಲ್ಲಿ ಊಟಿ ಸಮುದ್ರ ಮಟ್ಟದಿಂದ 2000 ಮೀಟ್ರ್ ಅಷ್ಟು ಎತ್ತರ ಇದೆ ಸಮುದ್ರ ಮಟ್ಟದಿಂದ.
ಹೌದು.
ಅಲ್ಲಿ 2000ಗಿಂತ mm ಹೆಚ್ಚು ಮಳೆ.
ಈಗ ಆಗುಂಬೆಗಳಲ್ಲಿ ನಾವು ಶಿವಮೊಗ್ಗಗಳಲ್ಲಿ ಆ ಒಂದು ಮಲೆನಾಡು ಭಾಗಗಳಲ್ಲಿ ಸಮುದ್ರ ಮಟ್ಟ.
ಆಗುಂಬೆ, ಶಿವಮೊಗ್ಗ, ಕೊಡಗು, ಮಡಿಕೇರಿ ಆ ಕಡೆಯಲ್ಲಿ ಏನಾಗ್ತದೆ ಮತ್ತಿಷ್ಟು, ಯಾಕಂತಂದ್ರೆ ಅಲ್ಲಿ ಹೆಚ್ಚು ಗುಡ್ಡಗಾಡ ಪ್ರದೇಶಗಳು, ಎತ್ತರ ಸಮುದ್ರ ಮಟ್ಟದಿಂದ ಹೆಚ್ಚು ಎತ್ತರ ಪ್ರದೇಶ ಇರ್ತಕ್ಕಂಥ ಇರೋದ್ರಿಂದ ಅಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಳೆ ಹೆಚ್ಚಾಗ್ತದೆ ಮತ್ತು ಹೆಚ್ಚು ಇರ್ತದೆ.
ಹೌದು. ಹ್ಞೂ ಹೌದು ಹೌದು. ಅಲ್ಲಿ ಮಳೆ ನೀರಿನ ಒಂದು ನೆರಳಿನ ಪ್ರದೇಶ ನಮ್ದಾಗ್ತದೇನೋ.
ಎಸ್ ಎಸ್.
ಹಾಂ ಹಾಂ ಹಾಂ. ಅಲ್ಲಿ ಬಿದ್ದ ಮೇಲೆ ಮತ್ತೆ ಈ ಕಡೆ ನೆರಳು, ಈ ಕಡೆ ನಮ್ಮ ಪ್ರಮಾಣ ಕಡಿಮೆ ಆಗ್ತಾ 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 ಹೋಗ್ತದೆ.
ಮತ್ತು ಎಸ್, ಅದ್ರ ಜೊತೆಗೆ ಸರ್ ಅಲ್ಲಿ ಗಿಡ ಹೆಚ್ಚಿರ್ತವ, ಅರಣ್ಯೀಕರಣ ಹೆಚ್ಚಿರ್ತದೆ, ಹಂಗಾಗಿ ಆಟೋಮೆಟಿಕ್ ಅಲ್ಲಿ ಮಳೆ ಹೆಚ್ಚಾಗ್ತದೆ.
ಹೌದು, ವಾತಾವರಣ. ಹ್ಞೂ ಹಾಂ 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 ಹಾಂ.
ಮೋಡಗಳನ್ನ ಅಲ್ಲೇ ತರೋದು, ಅಲ್ಲೇ ನೀರು ಮಳೆನ ಸುರಿಯೋಕೆ ಅನುಕೂಲ ಆಗ್ತದೆ.
ಹ್ಞೂ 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 ಅಂತಂದರೆ ಮಳೆಯ ಒಂದು ಹಂಚಿಕೆಯಲ್ಲಿ ತಾವು ಈ ಮೂರು ಕಾರಣಗಳು ಭಾಳಷ್ಟು ಪ್ರಮುಖವಾಗಿರ್ತದೆ.
ಹೌದು
ಸಮುದ್ರ ಮಟ್ಟ ಹೆಚ್ಚಾದಂಗೆಲ್ಲ ನೀರಿನ ಒಂದು ಪ್ರಮಾಣ ಹೆಚ್ಚಾಗ್ತದೆ.
ಹೌದು ರೀ.
ಇಲ್ಲಿ ರಾಯಚೂರಿಗೆ ಬಂದರೆ ಈಗ ನಮ್ಮ ಒಂದು ವಾರ್ಷಿಕ ಮಳೆ ಪ್ರಮಾಣ ತಾವು ಹೇಳಿದ್ರಿ 620, 650.
650 mm
ಇದು ವರ್ಷದಿಂದ ವರ್ಷಕ್ಕೆ ಮತ್ತೆ ವೇರಿಯೇಷನ್ ಆಗ್ತದೆ.
ವೇರಿಯೇಷನ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು 10 ವರ್ಷದ ಎವರೇಜ್ ತೊಗೊತೀವಿ ರೀ.
ಹ್ಞೂ
10 ವರ್ಷ ಹೆಚ್ಚು ಆಗ್ಬೋದು, ಕಡಿಮೆನೂ ಆಗೋ ಚಾನ್ಸಸ್ ಇರ್ತದೆ. ಬಟ್ ಎವರೇಜ್ ಅಂದಾಗ ಈಗ ಪ್ರಸ್ತುತ 650 mm ಇದೆ ರೀ ರಾಯಚೂರು.
ಹೌದು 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 ಹೌದು. ಅದು ಅತಿವೃಷ್ಟಿ ಆಗಿರ್ಬೋದು, ಅನಾವೃಷ್ಟಿ, ಅತಿವೃಷ್ಟಿ, ಹೀಗೆ ಒಂದು ಬೇರೆ ಬೇರೆ ಒಂದು ಸನ್ನಿವೇಶಕ್ಕೆ ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚು ಕಡಿಮೆ ಆಗ್ತದೆ.
ಹೌದು
ಹ್ಞೂ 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 ಜೊತೆಗೆ ಈಗ ತಾವು ಹೇಳಿದ ಪ್ರಕಾರ ಕಡಿಮೆ ನೀರಿನ ಒಂದು ಬೀಳುವಂತಹ ಒಂದು ಪ್ರದೇಶದಲ್ಲಿ ಈ ಮಣ್ಣಿನ ಸಂರಕ್ಷಣೆಗೆ ಭಾಳಷ್ಟು ಹೆಚ್ಚಿನ ಕ್ರಮಗಳನ್ನು ವಹಿಸಬೇಕಾಗ್ತದೆ.
ಹೌದು.
ತಾವೇನು ಹೇಳ್ತೀರಿ?
ಕಡಿಮೆ ಮಳೆ ಬೀರ್ತಕ್ಕಂಥ ಪ್ರದೇಶದಲ್ಲಿ ನೀರು ಅಭಾವ ಇರ್ತದೆ.
ಹೌದು.
ನಾವು ಡ್ರೈಲ್ಯಾಂಡ್ ಅಂತ ಕರಿತೀವಿ, ಡ್ರೈಲ್ಯಾಂಡ್ ಫಾರ್ಮಿಂಗ್ ಅಂತಲೂ ಕರಿತೀವಿ. ಹೆಚ್ಚು ನಾವು ಬೆಳೆಗಳೆಲ್ಲ ಮಳೆ ಮೇಲೇ ಆಶ್ರಯವಾಗಿರ್ತವೆ.
ಹ್ಞೂ
ಹಂಗಾಗಿ ಬಿದ್ದಂಥ ಮಳೆ ನೀರನ್ನು ನಾವು ಯಥೇಚ್ಛವಾಗಿ ನಾವು ಸಂಗ್ರಹಣೆ ಮಾಡಲೇಬೇಕು.
ಹೌದು.
ಮಾಡೋದ್ರಿಂದ ಎರಡು ಕ್ರಾಪ್ ತೊಗೊಳಕ್ಕೆ ಅನುಕೂಲ ಆಗ್ತದೆ, ಎರಡು ಬೆಳೆ ತೊಗೊಳಕ್ಕಾಗ್ತದೆ.
ಹ್ಞೂ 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 ಹ್ಞೂ
ಇಲ್ಲಂತಂದರೆ ಒಂದೇ ಬೆಳೆಗೆ ನಾವು ಸೀಮಿತವಾಗ ಪರಿಸ್ಥಿತಿ ಬರ್ತದೆ.
ಹೌದು
ಈ ಹೈದ್ರಾಬಾದ್ ಕರ್ನಾಟಕ ಭಾಗದಲ್ಲಿ ಎಲ್ಲ ಎರಡು ಬೆಳೆ ತೊಗೊಳ್ಳೋದು ಭಾಳ ಕಷ್ಟ ಆಗಿದೆ.
ಹೌದು. ಹ್ಞೂ
ಈ ಕಡೆ ಎಲ್ಲ 650ಕ್ಕಿಂತ ಹೆಚ್ಚು ಮಳೆ ಹಾಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಅಲ್ಲಿ ಒಂದೊಂದು ಸರ್ತಿ ಏನಾಗ್ತದೆ, ಭಾಳ ಮಳೆ ಆಗ್ತದೆ. ಈ ವರ್ಷ ನೋಡ್ರಿ ಭಾಳ ಮಳೆ ಆಯಿತು. ಭಾಳ ಮಳೆ ಆಗೋದ್ರಿಂದ ಏನಾಗ್ತದೆ, ಮತ್ತೆ ಅಲ್ಲಿ ಮಣ್ಣಿನ ಸವಕಳಿ
ಹ್ಞೂ ಬೇರೆ ಬೇರೆ ಸಮಸ್ಯೆಗಳು ಸೃಷ್ಟಿಯಾಗ್ತವೆ.
ಆಗೋದು, ಮತ್ತು ಬೆಳೆಗೆ ರೋಗಗಳನ್ನು ಹೆಚ್ಚಾಗೋದು,
ಹಾನಿಯಾಗೋದು, ಕೀಟ ರೋಗಗಳ ಒಂದು ವಾತಾವರಣದಲ್ಲಿ ಸ್ವಲ್ಪ ಬದಲಾವಣೆಗಳಾಗ್ಬಿಡ್ತವೆ.
ಬದಲಾವಣೆಗೆ ಆಗ್ತದೆ. ಈ ಥರ ಬೇರೆ ಬೇರೆ ಸಮಸ್ಯೆಗಳನ್ನೂ ಆಗ್ತವೆ. ಬಟ್ ಅದನ್ನು ನಾವು ವೈಜ್ಞಾನಿಕವಾಗಿ ನಾವು ತಜ್ಞರನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಮೂಲಕ ಸಲಹೆಗಳ ಮೂಲಕ ನಾವು ಅದನ್ನು ಪರಿಹಾರ ಕಂಡುಕೊಳ್ಬಹುದು.
ಕ್ರಮಗಳನ್ನು ತಗೋಬೇಕಾಗ್ತದೆ. ತಾವು ಹೇಳಿದಾಗೆ ಹೊಸ ಹೊಸ ಜಲಮೂಲಗಳನ್ನು ನಾವು ಸೃಷ್ಟಿ ಮಾಡಬೇಕನ್ನೋದು. ನಾವು ನೋಡಿದ ಹಾಗೆ ಅಲ್ಲಲ್ಲಿ ಯಾರು ಕೃಷಿ ಹೊಂಡಗಳನ್ನು ಮಾಡಿ ಬಿದ್ದಂಥ ನೀರನ್ನು ಯಾರು ವೈಜ್ಞಾನಿಕವಾಗಿ ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ ಅವರು ಎರಡು ಬೆಳೆಯನ್ನು ಬೆಳೆಯುವಂಥ ಸಾಮರ್ಥ್ಯ ಆ ರೈತರಿಗಿದೆ.
ಹೌದು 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 ರೀ.
ಈಗ ಯಾರು ನೀರನ್ನು ಸಂಗ್ರಹಣೆ ಮಾಡೋದಿಲ್ಲ, ಅವರು ಕೇವಲ ಮಳೆ ನೀರಿನ ಮೇಲೆ ಯಾರು ಅವಲಂಬನೆ ಆಗಿರ್ತಾರೆ, ಅವರು ಸ್ವಾಭಾವಿಕವಾಗಿ ಒಂದೇ ಬೆಳೆಯನ್ನು, ಅಂದರೆ ನೀರನ್ನು ಯಾರು ಸಂಗ್ರಹಣೆ ಮಾಡ್ತಾರೆ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಎಂಬಂಥದ್ದು ತಾವು ಮಾತು.
ಒಂದೇ ಬೆಳೆನೇ ತಗೊಂತಾರೆ, ಸಾಧ್ಯ ಇದೆ.
ಅಂತ ರೈತ ಬಾಂಧವರು ಹೊಸ ಜಲಮೂಲಗಳ ಕಡೆ ಹೆಚ್ಚಿನ ಒಂದು ಗಮನವನ್ನು ಕೊಡಬೇಕು. ಹ್ಞೂ ಹ್ಞೂ ಹ್ಞೂ
ಕೊಡಬೇಕಾಗಿದೆ. ಹೊಸ ಹೊಸ ತಂತ್ರಜ್ಞಾನಗಳನ್ನು ಅವರು ಜಮೀನಲ್ಲಿ ಅಳವಡಿಸಿಕೊಂಡು ಇಳುವರಿ ಹೆಚ್ಚು ಪಡೆಯೋಕ್ಕೆ ಅನುಕೂಲ ಆಗ್ತದೆ.
ಜೊತೆಗೆ ತಾವು ಹೇಳಿದಂಗೆ ಈಗ ಹೂಳು ತುಂಬಿರುವಂಥದ್ದನ್ನು ಅದನ್ನು ಕೂಡ ಸರಿಯಾಗಿ ನಿರ್ವಹಣೆ ಮಾಡಬೇಕನ್ನೋದು.
ಹೌದು ಹೌದು ರೀ.
ಹ್ಞೂ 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 ಸಾಮರ್ಥ್ಯ ಸಂಗ್ರಹಣ ಸಾಮರ್ಥ್ಯ ಹೆಚ್ಚ, ಸಾಮರ್ಥ್ಯ ಸಂಗ್ರಹಣ ಸಾಮರ್ಥ್ಯ ಹೆಚ್ಚ, ಸಾಮರ್ಥ್ಯ ಸಂಗ್ರಹಣ. ಜೊತೆಗೆ ಈಗ ಮಲ್ಲಿಕಾರ್ಜುನ ದಂಡು ಸರ್ ಅವರು ಈಗ ಜಲಚಕ್ರ ಬಹಳ ಮುಖ್ಯ.
ಹೌದು.
ಇದು ಹೇಗೆ ಕ್ರಿಯೇಟ್ ಆಗುತ್ತೆ, ಇದರ ರಚನೆ ಹೇಗಿರ್ತದೆ ಜಲಚಕ್ರ, ಮಳೆ?
ಜಲಚಕ್ರ ಅಂದರೆ ನಾವು ಭೂಮಿ ಏನಾಗ್ತದೆ ಅಂತಂದರೆ ಸೂರ್ಯನ ಶಾಖದಿಂದ ನೀರು ಸಮುದ್ರ ಮತ್ತು ನದಿ ಮೂಲಕ ಮತ್ತು ಕೆರೆಗಳ ಮೂಲಕ ಹಾವಿ ಆಗ್ತದೆ.
ಹ್ಞೂ ಹೌದು.
ಆ ಸೂರ್ಯನ ಶಾಖ ಹಾವಿಯಾಗಿ ಮೇಲೆ ಸೇರ್ತದೆ, ಮೋಡಗಳಲ್ಲಿ ಸೇರ್ತದೆ. ಆ ಮೋಡಗಳಲ್ಲಿ ಸೇರಿದಾಗ ಧನ ಮತ್ತು ಋಣ ಘರ್ಷಣೆಯಿಂದ ಮುಂದೊಂದು ದಿನ ಮಳೆಗಾಲದಲ್ಲಿ ಆ ಮಳೆ ರೂಪದಲ್ಲಿ ಮಳೆಯಾಗಿ ಮತ್ತೆ ಭೂಮಿ ಸೇರ್ತದೆ ಮಳೆಗಾಲದಲ್ಲಿ.
ಹ್ಞೂ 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 ಹೌದು
ಅಂದರೆ ಮಳೆಗಾಲ ಅಂದರೆ ನಮ್ಮ ಇದರಲ್ಲಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಮತ್ತು ಪ್ರಾರಂಭ ಅಕ್ಟೋಬರ್ ಪ್ರಾರಂಭ ತನಕ ಮಳೆಗಾಲ ಇರ್ತದೆ ಇತ್ತೀಚೆಗೆ.
ಹೌದು
ಆ ಟೈಮ್ನಲ್ಲಿ ಮಳೆ ಬರ್ತದೆ. ಆ ಮಳೆ ಬಂದಾಗ ಮತ್ತೆ ಭೂಮಿ ಸೇರ್ತದೆ, ಹಳ್ಳ, ಸಮುದ್ರ ಮತ್ತು ನದಿ ಸೇರ್ತದೆ.
ಹೌದು, ಘನೀಕರಣ ಆಗಿ ಮತ್ತೆ.
ಮತ್ತು ಅದು ಸೂರ್ಯನ ಶಾಖದಿಂದ ಮತ್ತೆ ಮೋಡ ಸೇರಿ ರಿಪಿಟೇಷನ್ ಸೈಕಲ್ ಆಗ್ತಾನೆ ಇರ್ತದೆ.
ಹೌದು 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 ಹೌದು.
ಹಾಗೆ ಮತ್ತು ಅದನ್ನು ಬಿದ್ದಂಥ ಮಳೆ ನೀರನ್ನು ನಾವು ಹೆಚ್ಚು ಯಥೇಚ್ಛವಾಗಿ ಬಳಸ್ಕೊಳ್ಳೋದ್ರಿಂದ ನಾವು ಇಳುವರಿ ಹೆಚ್ಚು ತಗೋಬೋದು.
ಹ್ಞೂ ಹ್ಞೂ ಅಂದರೆ ಮಳೆ ನೀರು ಯಾವಾಗ ಬರ್ತದೆ, ಎಷ್ಟು ಪ್ರಮಾಣದಲ್ಲಿ ಬರ್ತದೆ ಅದು ನಮಗೆ ಗೊತ್ತಿಲ್ಲ.
ಗೊತ್ತು.
ಆದರೆ ಬಿದ್ದಂಥ ಮಳೆ ನೀರನ್ನು ನಾವು ಎಷ್ಟು ಸಮರ್ಥವಾಗಿ ಬಳಸ್ಕೋಬೇಕನ್ನೋದು ಅದು ನಮ್ಮ ಮೇಲೆ ಅವಲಂಬನೆ ಆಗಿರುವಂಥದ್ದು.
ಈಗ ಮುಂಗಾರಿನಲ್ಲಿ 71% ಅಷ್ಟು ಮಳೆ ಆಗ್ತದೆ.
ಹ್ಞೂ ಮುಂಗಾರಿನಲ್ಲಿ
ನಾವು ಆ ಮಳೆನೇ ನಾವು 100%ಗೆ ತೊಗೊಂಡಾಗ 71% ಅಷ್ಟು ಮುಂಗಾರಿನಲ್ಲಿ ಮಳೆ ಆಗ್ತದೆ,
ಹೆಚ್ಚಿನ ಪ್ರಮಾಣ ಮುಂಗಾರಿನಲ್ಲಿ ಆಗ್ತದೆ.
71% ಅಷ್ಟು.
ಹೌದು, ಹಿಂಗಾರು ಮಳೆ ನಮಗೆ ಕಡಿಮೆ.
ಇನ್ನು ಹಿಂಗಾರಿನಲ್ಲಿ 16% ಅಷ್ಟು ಆಗ್ತದೆ.
ಹಾಂ ಹಾಂ ಹಾಂ
ಇನ್ನು ಸಮ್ಮರ್ನಲ್ಲಿ ಬೇಸಿಗೆ ಕಾಲದಲ್ಲಿ ಖಾಲಿ 13% ಅಷ್ಟು ಆಗ್ತದೆ. ಅಂದರೆ ಅಕಾಲಿಕ ಮಳೆ, ಅಡ್ಡ ಮಳೆ ಅಂತ ಅದು ಜನವರಿ ಫೆಬ್ರವರಿ ಆ ಟೈಮ್ನೆಲ್ಲ ಆಗ್ತಿರ್ತದೆ.
ಅದು ಅಕಾಲಿಕ ಮಳೆ, ಅಕಾಲಿಕ ಮಳೆ ಅಂತ ಹೇಳ್ತೀವಿ, ಅಡ್ಡ ಮಳೆ ಅಂತ ಹೇಳ್ತೀವಿ. ಹೌದು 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 ಹೌದು.
ಅದು ಕಡಿಮೆ 13% ಅಷ್ಟು ಆಗ್ತದೆ.
ಹಾಂ ಹಾಂ
ಹಂಗಾಗಿ ನಾವು ಮುಂಗಾರಿನಲ್ಲಿ ಹೆಚ್ಚು ಮಳೆ ಬೀಳೋದ್ರಿಂದ ಅದನ್ನು ನಾವು ಆ ಮಳೆನ ನಾವು ಕ್ಯಾಚ್ ಮಾಡ್ಕೊಂಡು ನಾವು ಕೆರೆಗಳಲ್ಲಿ, ಕೃಷಿ ಹೊಂಡಗಳಲ್ಲಿ, ನದಿಗಳಲ್ಲಿ ನಾವು ಅದನ್ನು ಸ್ಟೋರ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ನೋಡಿರಿ,
ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ನಾವು ಹಿಂಗಾರಿಗೆ ಆ ನೀರನ್ನು ನಾವು ಬಳಸ್ಕೋಬೋದು.
ಬಳಸ್ಕೋಬೇಕಾಗ್ತದೆ. ಹಾಂ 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 ನೋಡಿರಿ, ವೈಜ್ಞಾನಿಕವಾಗಿ ಯಾರು ಜಾಣತನದಿಂದ ಕೃಷಿಯನ್ನು ಮಾಡಿ ಮಣ್ಣು ಮತ್ತು ನೀರನ್ನು ಸಂರಕ್ಷಣೆ ಯಾರು ಮಾಡ್ಕೋತಾರೆ ಅವರು ಕೃಷಿಯಲ್ಲಿ ಲಾಭವನ್ನು ಪಡಿತಾರೆ ಅನ್ನೋದು ವಾಸ್ತವಿಕ ಅಂಶ.
ಹೌದು, ಎಸ್
ನಮ್ಮ ಕೃಷಿ ಅವಲಂಬನೆ ಆಗಿರೋದೇ ನೀರಿನ ಮೇಲೆ.
ಎಸ್ ಸರ್, ಹೌದು
ಹೌದು, ಯಾವುದೇ ಒಂದು ತಂತ್ರಜ್ಞಾನಗಳಿದ್ರೂ ಕೂಡ ಈ ಒಂದು ಭೂಮಿಗೆ ನೀರೇ ಒಂದು ಪ್ರಾಥಮಿಕ ಹಾಗೂ ಅನಿವಾರ್ಯ ಮೂಲ ಅಂತ ಹೇಳಬೇಕು.
ಹೌದು ಹೌದು.
ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮಣ್ಣು ಮತ್ತು ನೀರು ಸಂರಕ್ಷಣೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಹತ್ವ. ಅದು ನೀರು ಮತ್ತು ಮಣ್ಣನ್ನು ಬಿಟ್ಟರೆ ನಾವು ಆಹಾರ ಉತ್ಪಾದನೆ ಮಾಡಲಿಕ್ಕೆ ಬೇರೆ ನಮಗೆ ಅಷ್ಟು ಸೂಕ್ತವಾದಂತಹ ಒಂದು ಪರಿಸರ ವಾತಾವರಣ ನಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಮಣ್ಣು ಮತ್ತು ನೀರು ಇವುಗಳನ್ನು ರೈತ ಬಾಂಧವರು ಯಾವ ರೀತಿಯಾಗಿ ಸಂರಕ್ಷಣೆ ಮಾಡ್ಕೋಬೇಕಂತ ಹೇಳ್ತೀರಿ?
ಯಾವ ರೀತಿ ಅಂತಂದರೆ ಸರ್, ನಾವು ಕೆಲವೊಂದು ಕ್ರಮಗಳು ಅಥವಾ ಸೂತ್ರಗಂತ ಹೇಳ್ಬೋದು ಸರ್. ಮುಖ್ಯವಾಗಿ ನಾವು ನಮಗೆ ಗೊತ್ತಿದ್ದಂಗೆ 4 ಸೂತ್ರಗಳ ಮೂಲಕ ನಾವು ಅಥವಾ ಕ್ರಮಗಳ ಮೂಲಕ ನಾವು ಮಾಡ್ಕೋಬೋದು. ಒಂದು ಜಲ ಸಾಕ್ಷರತೆ, ನೀರಿನ ಸಾಕ್ಷರತೆ,
ಜಲ ಸಾಕ್ಷರತೆ. ಈಗ ನಾವು ಹೇಗೆ ಹಣಕಾಸಿನ ಸಾಕ್ಷರತೆ ಹೇಳ್ತೀವಿ, ಅಕ್ಷರ ಸಾಕ್ಷರತೆ ಹೇಳ್ತೀವಿ.
ಅಕ್ಷರ ಸಾಕ್ಷರತೆ, ಜಲ ಸಾಕ್ಷರತೆ. ಜನರಲ್ಲಿ ಜಲ ಬಗ್ಗೆ ಸಾಕ್ಷರತೆ ಪಸರಿಸಬೇಕು, ತಿಳುವಳಿಕೆ ಕೊಡಬೇಕು.
ಹೌದು, ತಿಳುವಳಿಕೆ ಕೊಡಬೇಕು.
ಪ್ರತಿ ಹನಿ ನೀರನ್ನು ಸಹ ಉಳಿಸಲು ಅವರ ಆಂದೋಲನದಲ್ಲಿ ಭಾಗಿಯಾಗಲು ಪ್ರೇರೇಪಿಸಬೇಕು.
ಅಂದರೆ ಸಿಕ್ಕೈತೆ ನೀರಪ್ಪ ಅಂತೇಳಿ ನಾವು ಯಥೇಚ್ಛವಾಗಿ ಅದನ್ನು ಬಳಸೋದು, ಚೆಲ್ಲೋದು, ಅದನ್ನು ಪೋಲು ಮಾಡೋದು ಬೇಡ.
ಬಳಸಂಗಿಲ್ಲ, ಹಂಗೆ ಬೇಡ.
ಇದು ಒಂದನೇ ಕ್ರಮ ಅಥವಾ ಒಂದನೇ ಸೂತ್ರ ಅಂತ ನಾವು ಹೇಳ್ಬೋದು.
ಹೌದು,
ಇನ್ನು ಎರಡನೇದಾಗಿ ಜಲಮೂಲಗಳ ಪುನಶ್ಚೇತನ ಹಾಗೂ ನಿರ್ಮಾಣ.
ನಾವು ಹೇಳ್ದಂಗೆ.
ಪ್ರಸ್ತುತ ಇರುವ ಜಲಮೂಲಗಳನ್ನು ಪುನಶ್ಚೇತನಗೊಳಿಸುವುದು, ಹೊಸ ಜಲಮೂಲಗಳನ್ನು ನಿರ್ಮಿಸುವುದರ ಮೂಲಕ ಜಲ ಸಂರಕ್ಷಣೆ ಮಾಡುವುದು, ಇದು ಎರಡನೇದು.
ಎರಡನೇದು ಯಾಕಂತಂದರೆ ನಾವು ಹೇಳ್ದಂಗೆ ಇರುವಂಥ ಒಂದು ಈಗ ಹಳ್ಳ ಕೊಳ್ಳ ಸೇರುವಂಥ ನೀರನ್ನು ಕಡಿಮೆ ಮಾಡೋದು, ಜೊತೆಗೆ ಹೂಳನ್ನು ಹೊರಗೆ ತೆಗೆಯೋದು, ಈಗ ಹೊಂಡಗಳನ್ನು ಮಾಡ್ಕೊಳ್ಳೋದು, ಈಗ ಚೆಕ್ ಡ್ಯಾಮ್ಗಳನ್ನು ಮಾಡ್ಕೊಳ್ಳೋದು.
ಹೌದು ಹೌದು.
ಹಾಂ,
ಮತ್ತು ಮೂರನೇದಾಗಿ ಹೇಳ್ಬೇಕಂತಂದ್ರೆ ನೀರಿನ ಪ್ರಜ್ಞಾವಂತ ಬಳಕೆ, ವಿವೇಚನೆಯಿಂದ ನೀರಿನ ಜಾಗೃತಿ ಮತ್ತು ದಕ್ಷತಾ ಉಪಯೋಗವನ್ನು ಪ್ರೋತ್ಸಾಹಿಸೋದು, ಪ್ರಿಸೈಸ್ಲಿ ನಾವು ಉಪಯೋಗ ಮಾಡೋದು
ಹೌದು, ವಿವೇಚನೆಯಿಂದ. ಹೌದು ಹೌದು ಹೌದು. ಅನಾವಶ್ಯಕವಾಗಿ ನಮಗೆಲ್ಲಲ್ಲಿ ಚೆಲ್ಲೋದಾಗಿರ್ಬೋದು, ಅದು ಪ್ರಜ್ಞೆಯಿಂದ ನೀರನ್ನು ಬಳಸುವಂಥದ್ದು.
ಚಲೋ. ಈಗ ನೋಡ್ರಿ, ನಾವು ಇರಿಗೇಷನ್ ಕೊಡ್ಬೇಕಂತಂದರೆ ಸ್ಪ್ರಿಂಕ್ಲರ್ ಇರಿಗೇಷನ್ ಮತ್ತು ಡ್ರಿಪ್ ಇರಿಗೇಷನ್, ಅದು ಈಗ ಒಂದು ಗಿಡಕ್ಕೆ ಬೆಳೆಗೆ ಎಷ್ಟು ನೀರು ಬೇಕೋ ಅಷ್ಟೇ ನಾವು ಕೊಡಬೇಕು ವೈಜ್ಞಾನಿಕವಾಗಿ.
ಹೌದು, ಕೊಡು ವೈಜ್ಞಾನಿಕವಾಗಿ.
ನಾವು ಹೆಚ್ಚು ಕೊಡ್ತಪ್ಪ ಅಂದ್ರೆ ಅದೇನಾಗ್ತದೆ, ಆ ಗಿಡ ಕೊಳ್ತೋಗ್ತದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮೂಲಕ ನಾವು ಈಗೆಲ್ಲ ಮಾಯ್ಶ್ಚರ್ ಮೀಟ್ರ್ ಎಲ್ಲ ಬಂದಿದ್ದಾವೆ. ಈ ಗಿಡಕ್ಕೆ ಈ ಬೆಳೆಗೆ ಎಷ್ಟು ಮಾಯ್ಶ್ಚರ್ ಮೇಂಟೈನ್ ಮಾಡಿದ್ರೆ ಸಾಕಂತ ಏನಿರ್ತದೆ ಆ ಥರನೂ ನಾವು ಕೊಡ್ಬೋದು. ಮತ್ತು ನಾಲ್ಕನೇದಂತಂದರೆ ಹಸಿರೀಕರಣ, ಗ್ರೀನರಿ, ಗಿಡಗಳನ್ನು ನೆಟ್ಟೋದು, ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದು. ಪ್ರತಿ ವರ್ಷ ನಾವು ಜೂನ್ 5ಕ್ಕೆ ನಾವು ಏನು ಸೆಲೆಬ್ರೇಷನ್ ಮಾಡ್ತೀವಿ ಪರಿಸರ ದಿನ ಅಂತೇಳಿ, ಆ ದಿನದಲ್ಲಿ ಆಗಲಿ ಮತ್ತು ಬೇರೆ ಬೇರೆ ದಿನಗಳಲ್ಲಿ ನಾವು ಗಿಡಗಳನ್ನು ನೆಟ್ಟೋದು ಮತ್ತು ಹಸಿರೀಕರಣ ಮಾಡೋದರಿಂದ ನಾವು
ಈ ರೀತಿಯಾದಂಥ ಒಂದು ನಿರ್ವಹಣಾ ಕ್ರಮಗಳನ್ನು ರೈತ ಬಾಂಧವರು ಅನುಸರಿಸಬೇಕು.
ಅನುಸರಿಸಬೇಕು.
ಒಟ್ಟಿನಲ್ಲಿ ತಾವು ಹೇಳಿದ ಹಾಗೆ ಮುಖ್ಯವಾಗಿ ನೀರು ಮತ್ತು ಮಣ್ಣು ಇವು ನಾಗರಿಕತೆಯ ಮೂಲ ಉದಯಕ್ಕೆ ಕಾರಣಗಳು. ಇತ್ತೀಚಿನ ದಿನಗಳಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ನೀರು ಮತ್ತು ಮಣ್ಣಿನ ಒಂದು ದಕ್ಷತೆಯನ್ನು ಬಳಸದೆ ಅನಾಗರಿಕತೆಯಿಂದ ವಿವೇಚನಾ ರಹಿತವಾಗಿ ನಾವು ಈ ನೀರಿನ ಒಂದು ವೈಜ್ಞಾನಿಕ ಬಳಕೆ ಇಲ್ಲದಾಗೆ ಆಗಿರೋದ್ರಿಂದ ನಾವು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತೊಂದರೆಗೆ ಒಳಗಾಗ್ತಾ ಇದ್ದೀವಿ. ಒಳ್ಳೆಯದು ಸರ್, ಸಾಕಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಮುಖ್ಯವಾಗಿ ನಮ್ಮ ನಗರೀಕರಣದ ಜನರಾಗಿರ್ಬೋದು, ರೈತಾಪಿ ವರ್ಗದವರಾಗಿರ್ಬೋದು, ಬೀಳುವಂಥ ನೀರನ್ನು ವೈಜ್ಞಾನಿಕವಾಗಿ ಸಂಗ್ರಹಣೆ ಮಾಡಿಕೊಂಡು ನೀರಿನ ಒಂದು ಲಭ್ಯತೆಯನ್ನು ಮುಂದಿನ ತಲೆಮಾರಿಗೆ ಅಥವಾ ಬಹುದಿನಗಳವರೆಗೆ ಇದನ್ನು ಬಳಕೆ ಮಾಡುವಂಥ ಒಂದು ಸಾಮರ್ಥ್ಯ ಕ್ರಮಗಳನ್ನು ಅನುಸರಿಸಿದರೆ ಖಂಡಿತ ಜಲಕ್ಷಾಮದಿಂದ ನಾವು ಮುಕ್ತಿ ಪಡೆಯಲಿಕ್ಕೆ ಸಾಧ್ಯ ಇದೆ. ನಿಮ್ಮ ವಿಚಾರಗಳನ್ನು ರೈತ ಬಾಂಧವರು ಗಮನ ಹರಿಸ್ತಾರೆ ಎಂಬಂಥ ಒಂದು ವಿಚಾರದೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ನೀರಿನ ಸಂರಕ್ಷಣೆ ಮತ್ತು ಮಹತ್ವ ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ್ ದಂಡು ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಅಮರೇಶ್ ಆಶಿಹಾಳ್.